ಬರ್ತೈತಿ.
ಇದು ತಿಂದ್ರೆ ಬರೋದಿಲ್ಲ ಅಂತ ಹೇಳೋದು.
ಅದ ಇದರಲ್ಲಿ ನಿದ್ದೆ ಬರಲ್ಲ, ಇದು ಆ್ಯಕ್ಟಿವ್ ಆಗ್ತೇವೆ ನಾವು, ಮತ್ತೆ ಏಕ್ದಮ್ ಜೋಶ್ಲೆ ಓಡಾಡ್ತೇವೆ. ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಿಮ್ಮ ಆಶೀರ್ವಾದದಿಂದ ನಾವಂತೂ ಸಖತ್ತಾಗಿದ್ದೀವಿ. ಗಡಿಬಿಡಿ ಮಾಡುವ ಸಂಗೀತ ಪ್ರಪಂಚ ಎಷ್ಟೊಂದು ಇಷ್ಟಪಟ್ಟು ನೋಡ್ತಾ ಇದ್ದೀರಾ. Welcome back to our YouTube channel Sangli's Entertainment channel ಒಳಗೆ ಹೋಗೋಣ, ಡೈಲಿ ವ್ಲಾಗ್ ನೋಡೋಣ, ರಿಮೇಕ್ ಸಾಂಗ್ ನೋಡೋಣ, ಮತ್ತು ಒಗಟ ಒಡಪು ಮತ್ತು ಕಿರುಚಿತ್ರ ಎಲ್ಲ ನೋಡೋಣ. ಮತ್ತು ಹೊಸದು ಹೊಸದು ನಿಮ್ಮ ಸಲುವಾಗಿ ತರ್ತಾ ಇದ್ದೀವಿ. ಭಾಳಷ್ಟು ಹೊಸವಾಗಿ ಬರ್ತಾ ಇದ್ದಾವ. ಯಾರ್ಯಾರು ಹೊಸವಾಗಿ ಸಬ್ಸ್ಕ್ರೈಬ್ ಮಾಡಿದ್ದೀರಲ್ಲ, ಎಲ್ಲರಿಗೂ ನಮ್ಮ ಕಡೆಯಿಂದ ಭಾಳಷ್ಟು ಧನ್ಯವಾದ. ಭಾಳಷ್ಟು ಜನ ವಿಡಿಯೋಗಳು ನೋಡ್ತಾ ಇದ್ದೀರಾ, ಎಷ್ಟೊಂದು ವ್ಯೂಸ್ ಮಾಡ್ತಾ ಇದ್ದೀರಾ. ಭಾಳ ಖುಷಿ ಆಗ್ತಾ ಇದೆ ನನಗಂತೂ, ಭಾಳ ಅಂದ್ರೆ ಭಾಳ ಖುಷಿ. ಆಮೇಲೆ ನಿಮ್ಮ ಸಪೋರ್ಟ್ನಿಂದ ಇಷ್ಟೊಂದು ನಾವು ಮುಂದಕ್ಕೆ ಹೋಗ್ತಾ ಇದ್ದೀವಿ. ಮತ್ತು ಇವತ್ತಿನ ದಿನ ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ಏನೇನು ಮಾಡ್ತೇನೆ ನೋಡಕ್ಕೆ ರೆಡಿ ಇದ್ದೀರಲ್ಲ? ರೆಡಿ ಇದ್ರೆ ಹೋಗೋ ನಡೀರಿ. ಬೆಳಿಗ್ಗೆ ಬೆಳಿಗ್ಗೆ ಎದ್ದ ಕೂಡಲೇ ತರಕಾರಿ ನೋಡಿ, ತರಕಾರಿ ತೊಗೊಂಡು ಕೂತಿದ್ದೀನಿ. ಎಷ್ಟು ದಿನ ನಂತರ ನಮ್ಮ ಮನೆಯೊಳಗೆ ತರಕಾರಿ ಬಂದದ. ಕೆಂಪಲ್ಲೆ, ಮೂಲಂಗಿ ಸೊಪ್ಪು, ಮೆಂತ್ಯ ಸೊಪ್ಪು, ಕೊತ್ತಂಬರಿ, ಆಮೇಲೆ ಕ್ಯಾಬೇಜ್ ಇದೆ, ಚೌಳಿಕಾಯಿ ಇದೆ, ಮತ್ತು ಬೇಳೆ ನೆನೆಸ್ಬಿಟ್ಟಿದ್ದೀನಿ ಚೌಳಿಕಾಯಿಗೆ. ಆಮೇಲೆ ಅನ್ನ ಮತ್ತು ಇದು ಕಾಗಿಗೆ ಗುಬ್ಬಕ್ಕಾಗ ಊಟ ಇಡೋಣ ಅಂತ ಹೇಳಿ ಅನ್ನ ಬಿಸಿ ಮಾಡ್ತಾ ಇದ್ದೀನಿ, ಹಾಲು ಕಾಯಿಸ್ತಾ ಇದ್ದೀನಿ. ಗಡಿ ಬಿಡಿ ಸಂಗೀತನ ಕೆಲಸಗಳು ಸ್ಟಾರ್ಟ್ ಆದವು ನೋಡಿ ಎದ್ದ ತಕ್ಷಣ. ಬೆಳಿಗ್ಗೆ ಎದ್ದ ಕೂಡಲೇ ಎಷ್ಟೊಂದು ಅವಸರ ನೋಡಿ. ಇವಳಿಗೆ ಮೊಳಕೆ ಕಾಳು ಅಂತ. ಇಲ್ಲಿ ನೋಡಿ, ಮೊಳಕೆ ಕಾಳು ಡಬ್ಬ ಸಣ್ಣದು. ನೀವು ಅವಳಂಗೆ ಹೆಲ್ದಿ ಆಗ್ಬೇಕಂದ್ರೆ, ಸ್ಟ್ರಾಂಗ್ ಆಗ್ಬೇಕಂದ್ರೆ, ಎಲ್ಲ ಇದು ಮಾಡ್ಬೇಕಂದ್ರೆ ಈ ರೀತಿ ತಿಂದ್ರೇ ಹಿಂಗೆ ಆಗ್ತದೆ ನೋಡಿ. ನೀವು ಎಲ್ಲ ಟಿಪ್ಸ್ ಕೊಡತ್ತೇನೆ ನಾ. ಮತ್ತು ಏನು ಮಾಡಿದ್ದೀನಿ ನೋಡಿ ಬೆಳಿಗ್ಗೆ ಬೆಳಿಗ್ಗೆ ಎದ್ದ ಕೂಡಲೇ ಮೂಲಂಗಿ ಸೊಪ್ಪು ಎಷ್ಟೊಂದು ಬೇಳೆ ಹಾಕಿ ಮಾಡಿದ್ದೀನಿ. ಮತ್ತು ಇಲ್ಲಿ ಚೌಳಿಕಾಯಿ ಕ್ಲೀನ್ ಮಾಡೋದವ, ಸುರೇಖನ್ ಕೆಲಸನ ಇಲ್ಲೆಲ್ಲ ಮಾಡೋದು, ಅವಳು ಕೊಟ್ಟು ಬರ್ತೀನಿ. ಮತ್ತು ಇಲ್ಲಿ ಯಾರು ಕೂತಾರ ನೋಡಿ. ಬೆಳಿಗ್ಗೆ ಬೆಳಿಗ್ಗೆ ಎದ್ದ ಕೂಡಲೇ ಅವಳಿಗೆ ಏನೇನು ಬೇಕಲ್ಲ ಅದು ಊಟ ಐತಿ. ಇವತ್ತು ಎಷ್ಟು ಖುಷಿಯಾಗಿದ್ದಾಳೆ ನೋಡಿ, ಸ್ವಲ್ಪ ಕಿರಿಕಿರಿ ಅನ್ನೋದಿಲ್ಲ. ಇಂಥದ್ದು ಏನಾದರೂ ಇತ್ತಂದ್ರೆ ಇಷ್ಟು ಹುರುಪಿರ್ತಾಳ, ಭಾಳ ಅಂದ್ರೆ ಭಾಳ ಹುರುಪಾಕಿ. ಯಾಕಂದ್ರೆ ಇದು ಯಾಕೆ ತಿಂತಾಳಂದ್ರೆ ಹೊಟ್ಟೆ ಸಲುವಾಗಿ ತಿಂತಾಳಾಕಿ. ಹೊಟ್ಟೆಗೆ ಪ್ರಾಬ್ಲಮ್ ಆಗಬಾರ್ದು, ಫೈಬರ್ ಭಾಳ ಬೇಕು, ಗುಳ್ಳಿಗಳು ಆಗಬಾರ್ದು ಅಲ್ಲ. ಅದೆಲ್ಲ ನಿನ್ನ ಟಿಪ್ಸ್ ಅದಾವಲ್ಲ ಇವು, ಒಂದ್ಸರಿ ಹೇಳಿ ನನ್ನ ಅಭಿಮಾನಿಗಳಿಗೆ. ಯಾಕೆ
ಕ್ಲಾಸ್ ಒಳಗೆ ನಿದ್ದೆ ಬರಲ್ಲ.
ನಿದ್ದೆ ಏನು ಬರಲ್ಲ ತಗೋ, ಈಗೇನು ನಿದ್ದೆ ಬರ್ತೈತಿ?
ಇದು ತಿಂದ್ರೆ ಬರೋದಿಲ್ಲ ಅಂತ ಹೇಳೋದು.
ಅದ ಇದರಲ್ಲಿ ನಿದ್ದೆ ಬರಲ್ಲ, ಇದು ಆ್ಯಕ್ಟಿವ್ ಆಗ್ತೇವೆ ನಾವು, ಮತ್ತೆ ಏಕ್ದಮ್ ಜೋಶ್ಲೆ ಓಡಾಡ್ತೇವೆ. ನಿದ್ದೆ ಬರೋದ ರಾತ್ರಿ ಅದ, ಊಟ ಮಾಡಿ ಮಲ್ಕೊಳ್ಳೋದು, ಆವಾಗ ತಿನ್ನೋದು. ತಿನ್ನಿ ಪಟ್ ಪಟ್. ಬಿಸಿನೀರ್ಗೆ ಬಾಟಲ್ ತುಂಬಲಿ. ಸುರೇಖನ್ ಚಪಾತಿ ನಡ್ತಾವ. ಎಷ್ಟು ಪಟ ಪಟ ಫಾಸ್ಟ್ ಫಾಸ್ಟ್ ಮಾಡೇ ಬಿಟ್ಲಾಕ ಚಪಾತಿ. ಇಲ್ಲಿ ನೋಡಿ, ಒಂದು ಡಬ್ಬಾಗ ರೆಡಿ ಮಾಡು ಮಟ ಸಮೂಗ ಎರಡು ಚಪಾತಿ ರೆಡಿ ಮಾಡ್ಯಾಳ. ಮತ್ತು ಸಮೂ ತಿನ್ನತಾಳ. ಇನ್ನೂ ಸ್ವಲ್ಪ ಬೇಕು ಚಪಾತಿ ಸಮೂ.
ಮತ್ತೆ ಇಲ್ಲಿ ನೋಡಿ, ಕೆಂಪಲ್ಲೆ ಯಾವ ರೀತಿ ಕಟ್ ಮಾಡಿಕೊಟ್ಟ. ಎಲ್ಲ ಕಡ್ಡಿಗಳು ಸಹಿತ ಕೆಂಪಲ್ಲೆದೆಲ್ಲ ಕಟ್ ಮಾಡಿ ಈ ರೀತಿ ಇತ್ತಂದ್ರೆ ತಿನ್ನಂಗೆ ಆಗ್ತದ ಪಲ್ಯ ಅಂತ ಹೇಳಿ ಇದು ಈ ರೀತಿ ಕಟ್ ಮಾಡ್ಯಾಳ. ಚಲೋ ಮಾಡ್ಯಾಳ ಎಲ್ಲ. ಅಂದರೆ ತಿನ್ನಾಕೂ ಸಮೂನಾತ ಟೇಸ್ಟ್ ಆಗೈತಮ್ಮ ಪಲ್ಯ ಅನ್ನತ್ತಾಳ. ಇನ್ನು ಸ್ವಲ್ಪ ಐತಿ, ಬಂದ್ ಮಾಡಿಬಿಡು ಗ್ಯಾಸ್. ನೀರು ಸ್ವಲ್ಪ ಅಟ್ಟಿಸ್ಲಿ. ಚಪಾತಿ. ಚಿನ್ನು, ಗಾಡಿ ತೆಗ್ದಿದ್ದೀರಾ?
ಹ್ಞೂ.
ಟೈಮ್ ಎಷ್ಟು ಸಲ ಉಗುರು ತಗೋತೀರಾ ದಿನ ಒಳಗೆ?
ಒಂದು ವಾರದಾಗ.
ನೋಡಿ, ಎಷ್ಟು ಬಂದಾವ ನೋಡ್ರಿ ಇಲ್ಲಿ.
ನೋಡಿ.
ಎಲ್ಲ ಫ್ಯಾಮಿಲಿ ಸಕಟ ಬಂದಾವ ಇನ್ನು ಊಟಕ್ಕೆ.
ಹ್ಞೂ, ಬರು ಬರ್ತಾವ ಹೋಗು.
ನೋಡಿ, ಈ ಥರ ಮೂಲಂಗಿ ಸೊಪ್ಪು ಮತ್ತು ಕೆಂಪು ಸೊಪ್ಪು ಹಾಕಿಂದ ಊಟ ಕಟ್ಬಿಡ್ತೀನಿ. ಸೌತೆಕಾಯಿ ಎಲ್ಲ ದಬಾವ್ ಚಪಾತಿ ಎಷ್ಟು ಕಟ್ತೀನಿ. ಜೋರು ಜೋರು ಅಭ್ಯಾಸ ಮಾಡ್ತಾಳೆ ನೋಡಿ, ಎಷ್ಟು ಜೋರು ಹಚ್ಕೊಂಡಾಳ ನೋಡಿ. ನಾಲ್ಕು ಡಬ್ಬ ಅದಾವ ನೋಡಿ. ಮತ್ತು ಬಿಸಿನೀರು ಬಾಟಲ್ ಇಟ್ಕೊಂಡು ಅನಿಸ್ತೈತಿ. ನಾನು ಸ್ವಲ್ಪ ನೀರು ಕುಡಿತೀನಿ ಈಗ. ನೀರು. ಹೌದು, ಮತ್ತೆ ಇನ್ನೊಂದು ಸ್ವಲ್ಪ ಹೊತ್ತು ಕೂತ್ಕೊಂಡು ಆಮೇಲೆ ಹೋಗ್ಬೋದಲ್ಲ. ನೋಡಿ, ರಿಟೈರ್ಮೆಂಟ್ ಕಾರ್ಯಕ್ರಮದ ಹೆಂಗೆ ತಯಾರಿ ಮಾಡ್ಕೋತಾ ಇದ್ದಾರೆ ನೋಡಿ ಒಳಗಡೆ ನಿಂತ್ಕೊಂಡಲ್ಲಿ. ಇದೇ ಎಲ್ಲ ಟೆನ್ಷನ್ ಇರ್ತಾವೆ ಇವ್ರಿಗೆ. ಇಂಥವು ರಿಟೈರ್ಮೆಂಟ್ ಅಂತ ಬರೆಯೋದು, ರಿಟೈರ್ಮೆಂಟ್ ಅದ ಹಾಡ ಅನ್ನೋದು, ಇಂಥದ್ರೊಳಗೆಲ್ಲ. ಮತ್ತು ನನಗೇನಂತಾರೆ, ನಾ ಎಲ್ಲ ಒಂದೊಂದಾಗಿ ವಿಚಾರ ವಿಚಾರ ಮಾಡಿ ಮಾಡಿ ಮಾತಾಡ್ತಾ ಇರ್ತೀನಿ, ನಿನ್ನಂಗೆಲ್ಲ ಮಾತಾಡ್ಕೊತ ಕೊಡ್ರಲ್ಲ ಅಂತ. ನೋಡಿದ್ರೆ ಹಿಂಗೆ ಮಾಡ್ತಾರೆ ನೋಡಿ. ಒಂದು ಸ್ವಲ್ಪ ಹೇಳಿ ಇವರಿಗೆ, ಎಷ್ಟೊಂದು ಕಿರಿಕಿರಿ ಮಾಡ್ತಾ ಇದ್ದಾರೆ ಏನು. ತಾನಂತೂ ಒಂದೊಂದು ಮಾತು ಮಾತಾಡ್ಬೇಕಾದ್ರೆ ಒಂದು 100 ಸಲ ವಿಚಾರ ಮಾಡ್ಕೋದು, ಬರೀ ವಿಚಾರ ಮಾಡೋದ್ರೊಳಗೆ ಆತು ಇವ್ರದ್ದು. ಗುಬ್ಬಿ, ಮತ್ತೆ ಯಾರು ಫೋನ್ ಹಚ್ಕೋತೀವಿ? ಹಾಂ, ನಿಂದು ಆಯ್ತೇನಿಲ್ಲ ಇನ್ನೂ ಹಾಡೋ ಪ್ರಾಕ್ಟೀಸ್? ಎಷ್ಟು ಹಾಡೋ ಪ್ರಾಕ್ಟೀಸ್ ಮಾಡ್ತಾ ಇದ್ದೀರಾ?
ಎಲ್ಲಿ ಮಾಡಿ ಈಗ ಜಸ್ಟ್ ನೋಡಿದೆ.
ಓ, ಅದ ಅನ್ನತ್ತಿದ್ರಲ್ಲ, ಮಾನವ ಮೂಳೆ ಮಾಂಸದ ಹೊದಿಕೆ.
ಅದೇ.
ಮತ್ತೆ ಯಾವುದೋ ಅನ್ನತ್ತಿದ್ರೆ ಹಂಗ ಕೇಸ್ ನಂಗೆ.
ಶಿವ ಶಿವ ಇಲ್ಲ, ಶಿವರಾತ್ರಿ.
ಶಿವರಾತ್ರಿದ ಹಾಡನ ಅವ್ರೀಗ?
ಅದೇ ಮೋಸಂ.
ಹ್ಞೂ, ಆಯ್ತು ಬಿಡಿಪ್ಪ, ಹಾಡ್ರಿ, ನಡೀತೈತೆ. ಯಾವ್ದು ನಿಮ್ಮ ಮನ್ಸಿಗೆ ಬರ್ತೈತಲ್ಲ ಅದು ಹಾಡ್ರಿ, ಚಲೋ ಆಗ್ತದೆ. ಮಾಡು, ಆಲ್ the best.
ತೋರ್ಸು.
ಓಕೆ ಒಂದು.
ಖರೆ ಆದರೂ ಅದು ಒಂದು ದೊಡ್ಡ ಇದನ್ನಲ್ಲ ನಿಂದು. ಎಷ್ಟು ರಾತ್ರಿ ಎಲ್ಲ ಕುತ್ಕೊಂಡು ಅಭ್ಯಾಸ ಮಾಡಿಲ್ಲ ಭಾಳ. ಹ್ಞೂ.
ಮಾತಾಡೋದಿಲ್ಲ, ಬರೀ ಮಾಡಿ ತೋರ್ಸು.
ಓಕೆಮ್ಮ. ಡಬಾದು ಎಲ್ಲ ಇಟ್ಕೊಂಡಿಯಲ್ಲ, ಡಬಾ ಇಟ್ಕೊಂಡಿಯಲ್ಲ?
ಟಿಫನ್ ಬಾಕ್ಸ್ ಒಂದು ಫ್ಲೋರ್.
ಹಾಂ, ಏನು ನಿಮ್ಮದು ಭಾರಿ. ಯಾವುದಾದ್ರೂ ಯಾವುದಾದ್ರೂ ಆಟ ತಕ್ಕೊಂಡೆ. ಹಾಂ.
ಅಪ್ಪನ ಅಪ್ಪ ಸುಪಾರಿ ಇದು ಹಾಕೊಂಡು ರೆಡಿ ಆದ್ರು ನೋಡಿ. ಎಲ್ಲ ಸಾಮಾನು ತಗೊಂಡೆಲ್ಲ. ಬಾಬು ಅನ್ನೋರ್ದು ಇವತ್ತು ರಿಟೈರ್ಮೆಂಟ್ ಐತೆ ಅಂತ ನೋಡಿ. ಎಷ್ಟೋ ವರ್ಷ ಪಾಪ ಡ್ಯೂಟಿ ಮಾಡಿ ಎಲ್ಲ ಇದು ಮಾಡ್ಕೊಂಡು.
ರಿಟೈರ್ಮೆಂಟ್ ಒಂದು ವರ್ಷ ಹಂಗಿದೆ ಒಂದು ನೋಡೋಕೆ ಒಂದು ಸ್ವಲ್ಪ ಬರ್ಬೋದು.
ಹೌದಾ? ಇನ್ನು ಹೊಸ ತಂಗಿಗಳು ಸೂರ್ಯದೇವಾಗ ನೀರು ಕೊಡ್ತಾ ಇದ್ದೀರಾ?
ಒಂದ್ ಸ್ವಲ್ಪ ದೋಷ ಇದ್ದು ಇನ್ನು ಸಣ್ಣದಿದ್ದು.
ಇರ್ಲಿ, ಇದು ಕರೆಕ್ಟ್ ಅದ ಅಲ್ಲ? ಇಷ್ಟ ಇಷ್ಟ ಬೇಕಾ?
ಸರಿ.
ಭಾಳ ಸಣ್ಣ ಸೈಜ್ನು ಬೇಡ, ಭಾಳ ದೊಡ್ಡ ಸೈಜ್ನು ಬೇಡ. ಅದೇ ಸೂರ್ಯದೇವ್ ಎಷ್ಟೋ ದಿನದ ನಂತರ ಸೂರ್ಯದೇವಾಗ ನೀರು ಅರ್ಪಣೆ ಮಾಡಿ ಹೊಸ ತಮ್ಗೆ ಇವತ್ತು ತಗೊಂಬಂದ್ರು. ತಾನ ಒಂದು ಸೂರ್ಯ ಅದಾರು. ಯಾವಾಗ ನೋಡಿದ್ರು ಅಗ್ನಿ ಥರ ಬಡಕ್ತಿರ್ತಾರೋ. ಮತ್ತು ಈಗ ಸೂರ್ಯದೇವಾಗ ನೀರು ಹಾಕಿ ತಂಪು ಮಾಡತ್ತಾರ ನೋಡಿ. ಅದಕ್ಕೆ ಇವ್ರ ಹೊಟ್ಟಿಗೆ ನಾನು ನೀರು ಕೊಟ್ಟು ಕೊಟ್ಟು ತಂಪು ಮಾಡ್ತಿರ್ತೇನೆ ಇವ್ರಿಗೆ.
ಇದು
ನನ್ನ ಡಿಸೈನ್ ರಂಗೋಲಿ ಕಲ್ತಾಳು. ಮತ್ತು ಇಲ್ಲೂ ಎಷ್ಟು ಚಂದ ರಂಗೋಲಿ ಹಾಕ್ಯಾಳ ಈ ರೀತಿ. ಚಿನ್ನೊಂದು ಒಂದು ದೊಡ್ಡ ಕೆಲಸ. ಬಾಗ್ಲ ಹಾಕೋರಿ, ಬಾಗಿಲು ತೆಗೀರಿ. ಇದ್ರ ಸಲುವಾಗಿ ಹೊರಗಾದ್ರೂ ಬರುವಂಗೆ ಆಯ್ತು ನಮ್ಗೆ ಸ್ವಲ್ಪ ಗಾರ್ಡನ್ ನೋಡೋ ಥರ.
ಇದು
ಪಾರಿಜಾತದ ಹೂವಾಗಿ ಬೀಳ್ತಾ ಇದಾವೆ ನೋಡಿ ಇಲ್ಲಿ. ಭಾಳ ಇಷ್ಟ ಆಯ್ತು. ವಾಸನೆ ಎಷ್ಟು ಘಮ ಘಮ ಐತಿ. ಚಿನ್ನ ತಯಾರಾಗ್ಯಾರ ನೋಡಿ. ಈ ಸೈಡ್ ನೀರು ಹಾಕಂತ ಹೇಳ್ಬೇಕು. ಕೊತ್ತಂಬರಿ ಮೇಲೆ ಎಲ್ಲ ಸೂರ್ಯದೇವಾಗ ನೀರು ಹಾಕಿ ಕೊತ್ತಂಬರಿ ರೆಡಿ ರಟ್ಟಿ ಹಿಡ್ಸ್ಯಾರ ನೋಡಿ. ಜಾಗ ತೋರಿಸ್ಬೇಕು ಯಾವ್ದಂತವ್ರಿ. ಗಾರ್ಡನ್ ಒಳಗೆ ಎಷ್ಟು ಚೆನ್ನಾಗಿ ಗಾರ್ಡನ್ ಆಗಿದೆ. ಯಾವಾಗ ಬಂದು ನನಗೆ ಗಾರ್ಡನ್ ಒಳಗೆ ಕುತ್ಕೊಳ್ಳೋಕೆ ಟೈಮ್ ಸಿಗ್ತದ ಏನೋಪ್ಪ ಅಂತ. ನಂದು ಮಲ್ಕೊಳ್ಳೋದು ನಿದ್ದಿದನ್ನ ಕಮ್ಮಿ ಆಗವತ್ತು. ಎಷ್ಟು ಬೆಳಿಗ್ಗೆ ಬೇಗ ಹೇಳ್ತಿದ್ದೇನಾ, ಏನು ಹಾಕೋತಿದ್ದೀನಿ. ಬಾ ಚಿನ್ನು, ಎಲ್ಲಿಗೆ ಬಂದ್ರಿ ಮತ್ತೆ? ನೋಡಿದ್ರ ಮತ್ತೆ ಕೆಲಸ ಹಚ್ಚಿದ್ರು ನೋಡಿ. ಬಾಗಲ ಬಿಟ್ಟು ಬಂದೆ ಅಲ್ಲಿ. ಇಲ್ಲಿ ಹೋಗ್ಯಾರ ನೋಡಿ ಆ ಚೀಲ. ಅವ್ರ ಆಫೀಸಿಗೆ ತಗೊಂಡು ಚೀಲ ಐತಿದ. ಏನು ತಂದಾರಂತ ಬಾಬುವನ ಗಿಫ್ಟ. ನೀನು ತೋರಿಸಿದ್ರಲ್ಲ ಆಫೀಸ್ ವತಿಯಿಂದ. ತಗೊಳ್ಳಿ. ಒಂದು ಕೆಲಸ ಮುಗಿಯೋ ಮಟ್ಟ ಒಂದು ಕೆಲಸ ತಯಾರಿ. ತೋಳಿ. ಯಾವ ಹೂ ಹೇಳಿ?
ಸೂಜಿ ಮಲ್ಲಿಗೆ.
ಪಾರಿಜಾತ.
ಪಾರಿಜಾತ.
ಹಾಂ.
ಇದು ಆಯ್ತಲ್ಲ.
ಹಾಂ, ಆಯ್ತಲ್ಲ.
ಬಾಯ್
ಬಾಯ್ ಅಪ್ಪು.
ಬಾಯ್. ಬರ್ತೀರಾ?
ಬಾಗ್ಲಾಗೆ.
ಹಾಂ ಹಾಂ, ನಾ ಹಾಕಿ ಬರ್ತೇನಮ್ಮ ಅಂತ. ಅಲ್ಲೇ ಏನು ಹೇಳ್ಯಾರ ನೋಡಿ ಚಾವಿದ. ಇಲ್ಲಿ ನೋಡಿ, ಟಿವಿ ನೋಡ್ಕೋತ ಏನು ಮಾಡ್ತಾರ ಸುರೇಖ. ಎಷ್ಟೋ ದಿನದ ನಂದು ಕನಸಿತ್ತಿದೆ ಚೋಳಿಕಾಯಿ ಸಮೃದ್ಧಿದ ಹೇಳೇ ಬಿಟ್ಟಿಲ್ಲು. ಏ ಅಮ್ಮ, ಚೋಳಿಕಾಯಿ ಕ್ಲೀನ್ ಮಾಡೋರು ಯಾರಾದರೂ ಬರ್ತಾರೆ ನೋಡಿ, ನೀ ಕ್ಲೀನ್ ಮಾಡ್ಕೋದು ಕೊಡ್ಬೇಡಮ್ಮ, ನಿನ್ನ ಕೆಲಸನ ಬೇರೆ ಅದಾವಂತ ಅಂತಿದ್ಲು. ನಿಜವಾಗ್ಲೂ ದೇವ್ರ ಕಳಿಸ್ಕೊಟ್ಟಾನ ಅನಿಸ್ತೈತೆ ಸುರೇಖಾಗ. ಅವಳ ಮಾಡ್ತಾ ಇದ್ದಾಳ. ಎಷ್ಟು ಪಟ್ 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 ಮಾಡಿಬಿಡ್ತಾಳೆ. ಪಾಟ್ ಯಾವಾಗ ಮಾಡ್ತಾಳೆ ಆಗ ಗೊತ್ತಾಗಲ್ಲ. ನೋಡು ನೋಡು ಮಟ್ಟ ಚೌಳಿಕಾಯಿ ಕ್ಲೀನ್ ಮಾಡಿಬಿಟ್ಟಾಳು. ಇದೆಲ್ಲ ವಿಡಿಯೋಗಳು ನಡ್ದಾವ ಇಲ್ಲಿ. ಅದೆಲ್ಲ ಅವ್ರು ನಾನು ವ್ಲಾಗ್ ನೋಡ್ಕೊಂತ ಮಾಡ್ತಾಯಿದ್ದೆ. ಬಾಬುನು ಬಂದಾನ ನೋಡಿ, ಹೆಂಗೆ ಚೌಳಿಕಾಯಿ ಕ್ಲೀನ್ ಮಾಡಿಟ್ಟ. ಎಷ್ಟೋ ದಿನದ ನಂತರ ಲಿಂಬು ಶರ್ಬತ್ ಮಾಡಿದ್ದೀನಿ ಬಾಬುಗ ಸುರೇಖಾಗ. ನಾನು ಏನಾದರೂ ಕೂಲ್ ಡ್ರಿಂಕ್ಸ್ ತೊಗೊಂಬರಪ್ಪ ಅಂಗಡಿಗೆ ಅಂದ್ರೆ ಹೋಗ್ತಾ ಇಲ್ಲ ನೋಡಿ ಬಾಬು. ಏನು ಮಾಡ್ತೀರಾ, ಹಿಂಗೆ ಮಾಡ್ತಾನೆ ನೋಡಿಪ್ಪ. ಮೇಡಮ್ ರೀ, ಎಲ್ಲಿ ಹೋಗಲ್ರಿ, ನಂದ ಕೆಲಸ ಅದಾವ ಅನ್ನತಾನ. ಅದಕ್ಕೆ ಈಗೇನ ಶರ್ಬತ್ತ ಕೊಟ್ಬಿಡು ನಾವು. ಮತ್ತು ಇವ್ರಿಗೆ ಹೇಳ್ಬಿಡ್ತೀನಿ, ಸ್ವಲ್ಪ ತಂದಿಡ್ರಿ ಅಂತ. ಶರ್ಬತ್ ಕೊಡೋಣ. ನೀವು ಮಾಡ್ತೀರಾ ಈಗ ಈ ಕ್ಲೈಮೇಟ್ ಒಳಗೆ ಎಲ್ಲ ಶರ್ಬತ್ತ, ಲಿಮೆನ್ ಶರ್ಬತ್ ಅದು ಮಾಡಿರ್ತೀರಾ ಮನೆಯೊಳಗೆ? ನಂಗೆ ಕಮೆಂಟ್ ಮಾಡಿರಿ. ಆಮೇಲೆ ನಾನು ಸ್ವಲ್ಪ ಮಾಜಾ ಅದು ಎಲ್ಲ ಮಾಡಿ ತಂದು ಮಾಡಿಟ್ಬಿಡ್ತೀನಿ ಎಲ್ಲ. ಆಮೇಲೆ ಕುಡಿಯಾಕ ಅದು ಕೊಡಾಕ ಯಾರಾದರೂ ಬಂದ್ರಂದ್ರೆ ಚಲೋ ಆಗ್ತೈತೆ ಅವ್ರು ಕೊಡಾಕ. ಬಾಬು ತಗೋಲ ಕೂಲ್ ಡ್ರಿಂಕ್ಸ್, ಇದು ಶರ್ಬತ್ ಮಾಡೇನೋಪ. ಏ ಕುಡಿ ಒಂದು ಸ್ವಲ್ಪ ಈಗ. ಛೇ ಛೇ ಛೇ, ತಗೋ ಇದು ನೋಡುನು. ಎಲ್ಲಿದಿ? ತಗೋ, ತಂಪು ನೀರ್ಲೆ ಮಾಡಿದೇನು, ಕುಡಿ ಒಂದು ಸ್ವಲ್ಪ. ಹೆಂಗಾಗೈತೆ ನೋಡು. ಸುರೇಖಾ ಬಾ, ನಿಂಗೂ ತಗೋ. ನೀರು ಕುಡ್ದ ಅಂತ ಸ್ವೀಟ್ ಆಗೈತಿ ನೋಡ್ಕೊಡೋದು. ಹೊಂಟ ನೋಡಿ ಸುರೇಖ ಆಕಿನ ಕೆಲಸ ಮುಗಿಸ್ಕೊಂಡು. ಒಂದೆಲ್ಲ ನೀರು ಹಾಕಿ ನೀಟಾಗಿ ಮಾಡೋದು ನೋಡಿ, ಎಷ್ಟು ಚಂದ ಗಿಡಗಳು ಬಂದಾವು. ಎಷ್ಟು ಜನ ಕೆಲಸದವ್ರು ನಮ್ಮ ಮನೆಯೊಳಗೆ. ಎಷ್ಟು ಬೇಗ 1:30 ಆಯ್ತು ನೋಡಿದ್ರ. ಚಿನ್ನು ಬರೋ ಟೈಮ್ ಆಯಿತು, ಇನ್ನೂ ನನ್ನ ಕೆಲಸಗಳಾಗಿಲ್ಲ. ಮೆತ್ತಿ ಪಲ್ಯ ತಿನ್ನಾಕ ಅವ್ರಿಗೆ ಕ್ಲೀನ್ ಮಾಡಿ ಇಡ್ತಾ ಇದ್ದೀನಿ. ಮತ್ತು ಎಲ್ಲ ಜಾತ್ರೆಗೆ ಎಲ್ಲ ವಿಡಿಯೋಗಳು ಮಾಡ್ಕೊಂಡು ಬಂದಿದ್ದ, ಅವೆಲ್ಲ ನಂಗೆ ಮಾಡೋದಾವ. ಇನ್ನೂ ಭಾಳ ಕೆಲಸ ಅದಾವ ನಂದು. ನಿಮ್ಮ ಮನೆಯೊಳಗೂ ಹಿಂಗನ, ನಿಮ್ಮದು ಕೆಲಸ ಹಿಂಗನ, ಇಷ್ಟೊಂದೆಲ್ಲ ಕೆಲಸ ಮಾಡ್ತೀರಾ? ಹಾಂ, ಏನು ನಂದ ಕೆಲಸ ಇಷ್ಟೊಂದ? ಎಷ್ಟು ಕೆಲಸ ಮಾಡಿದ್ರು, ಎಷ್ಟು ಮನೆಯೊಳಗೆ ಕೆಲಸದವ್ರು ಇದ್ರು ನನ್ನ ಕೆಲಸನೂ ಮುಗಿಯಲ್ಲ. ನಂದು ಹಿಂಗೆ ಸ್ವಲ್ಪ ನೀರು ಕುಡಿತೀನಿ ಈಗ. ಎಷ್ಟೊಂದು ಮಾತಾಡಿ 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 ನಿದ್ದೆನೂ ಬರ್ತಾಯಿದೆ ನೋಡಿ. ನೀರು ಕುಡ್ದ್ಬಿಡ್ತೀನಿ. ನೋಡಿ ಇದು ಮೆಂತ್ಯ ಸೊಪ್ಪಿದೆ. ಮತ್ತು ಇವ್ರಿಗೆ ಊಟಕ್ಕೆ ಒಂದು ಸ್ವಲ್ಪ ಊಟ ಮಾಡುವಾಗ ತಿಂತಾರೆ. ಈ ರೀತಿ ಇದು ಮಾಡ್ಕೊಂಡ್ಬಿಡ್ತೇನೆ. ಇನ್ನೂ ಬರೋ ಟೈಮ್ ಆಗದ. ಇವು ಕಾಗೆಗಳ್ನು ಕೂಗ್ತಾ ಇದ್ದಾವೆ. ಕಾಗಕ್ಕನೂ ಕರೆಯಕ್ಕೆ ಬಂದಾಳ. ಊಟ ಮುಗ್ದೈತಿ ಇನ್ನು ಪ್ಲೇಟ್ ಒಳಗಿನ ಪಾಪ. ಅದಕ್ಕೆ ಕಾಗಕ್ಕ ಕರೆಯತ್ತಾಳ. ಅದಕ್ಕೆ ಊಟ ಕೊಡೋಣ ಅಂತ ಹೇಳಿ ಕೊಡ್ತೇನೆ ಗಪ್ರಿ. ಪಾಪ ಅವು ಇವ್ರು ಬರೋಕ್ಕಿಂತ ಮೊದಲು ಊಟ ಹಾಕಿದ್ವು ಅಂದ್ರೆ ಚಲೋ ಆಗ್ತದೆ. ಕಾಕಕ್ಕ ಊಟಕ್ಕೆ ಬಂದಿದ್ಮಾ, ಊಟ ಮಾಡ್ಕೊಟ್ಟು ತೊಗೊಂಬರ್ತೀನಿ ಇರು. ನೀವು ಬಂದ ಬಿಟ್ರಿ ನೋಡಿ, ಮತ್ತೇನು ಕೈಯಾಗ ತೊಗೊಂಡ ಬಂದ್ಬಿಟ್ರಿ ನೋಡಿ. ನೋಡ್ತಾ ಇದ್ದಾರೆ ಗೊತ್ತಾ? ಕೆಳಗಡೆ ಇವತ್ತು ಲಂಗ ಹಾಕೊಂಡಿಲ್ಲ, ಜೀನ್ಸ್ ಹಾಕೊಂಡಿದ್ದೀನಿ, ಪ್ಯಾಂಟ್ ಹಾಕೊಂಡಿದ್ದೀನಿ. ಅದಕ್ಕೆ ಹೆಂಗೆ ಹೆಂಗೆ ಮಾತಾಡ್ತಾರೆ ನೋಡಿ, ಏನು ಹೇಳ್ತಾರೆ ನೋಡಿ. ಈಗ ಬಂದ್ಮೇಲೆ ಏನು ಹೇಳ್ತಾರೆ ನೋಡಿ ಈಗ.
ಮತ್ತೆ ವಿಡಿಯೋ ಮಾಡಿದ್ರೆ.
ನಂದು ಮಿಸ್ಸಿ ಮಾವಂದು ನಾ ವಿಡಿಯೋ ಮಾಡಲಿಲ್ಲ ಅಂದ್ರೆ ಮತ್ತೆ ಯಾರು ಮಾಡ್ತಾರೆ? ಇಷ್ಟೆಲ್ಲ ಡಾರ್ಕ್ ಸಫಾರಿ ಹಾಕೊಂಡು ಆ ಬಾಬು ಇದನ್ನ ಎಲ್ಲಿಟ್ಟಾನೇನೋ ಸ್ಟ್ಯಾಂಡ್, ಪ್ಲಾಸ್ಟಿಕ್ ಸ್ಟ್ಯಾಂಡ್.
ಅಂದ್ರೆ?
ಅದು ಇಲ್ಲಿ ತೊಗೊಂಬಂದಿದ್ರಲ್ಲ ಪ್ಲಾಸ್ಟಿಕ್ದು ಇರೋದು ಸ್ಟೂಲ್.
ಯಾರು ತಗೊಂಬಂದಿದ್ರು?
ನೀವು.
ಯಾರು ತಗೊಂಬಂದಿದ್ರು?
ನೀವು ತೊಗೊಂಬಂದಿದ್ರಲ್ಲ, ಇಲ್ಲಿ ತೊಗೊಂಡಿದ್ದ ಆ ಕಡೆ ಗಾರ್ಡನ್ದಾಗ.
ರುಚಿ.
ಹಾಂ.
ಹಾಂ.
ಎಲ್ಲಿಟ್ಟಾನೇನೋ, ಅಲ್ಲಿ ಕಾಣಿಸ್ತದೆ ನೋಡಿ ಗಾರ್ಡನ್ದಾಗ. ನಂಗೆ ಎಲ್ಲಿ ಕಾಣಿಸ್ಲಿಲ್ಲ. ಅಲ್ಲಿ ಆ ಮೂಲ್ಯಾಗ ತೊಗೊಂಡು ನಿಂತಿದ್ದ. ನಾ ಗುಬ್ಬಿಗಳು ಕಾಗಿಗಳು ಊಟ ಹಾಕು ನನ್ನ ಮೇಲೆ ಸ್ಟೀಲ್ ಕುರ್ಚಿ ತೊಗೊಂಬಂದು ಹಾಕಿದೆ.
ಐತಿ.
ಐತಿ, ಎಲ್ಲಿಟ್ಟಾನ? ಹಾಂ, ಇಲ್ಲಿ ತೊಗೊಂಡು ಬಂದ ಮತ್ತು ಅಲ್ಲಿಟ್ಟಾನ ನೋಡಿ. ಆಯ್ತು, ಒಣಗಿತ್ತದ.
ಹಾಂ, ಅದು ತೆಗೆದ.
ಹಾಂ, ತೆಗೆದು ಮತ್ತು ಹೊಸ ಗಿಡ ಅಲ್ಲಿ ಹಚ್ಚಿದ ನೋಡಿ ಎರಡು.
ಅಚ್ಚಾ, ಹಿಂಗೆ.
ಹ್ಞೂ, ಅದಕ್ಕೆ ಆ ಸ್ಟೂಲ್ ತೊಗೊಂಡಿದ್ದ. ಮತ್ತು ನಾ ಹುಡ್ಕ್ಯಾಡದೇನೆ, ಎಲ್ಲಿ ಕಾಣಿಸ್ಲಿಲ್ಲ ನಂಗೆ ಅಲ್ಲಿ.
ಸರಿ.
ಮತ್ತು ಆಮೇಲೆ ಇದಕ್ಕೆ ಮತ್ತು ಹಂಗೆ ಸ್ಟೀಲ್ ಕುರ್ಚಿ ತೊಗೊಂಡು ಊಟ ಇಟ್ಟೆ. ಮತ್ತು ನಿಮ್ಗೆ ಕಾಣಿಸ್ತಲ್ಲ. ಎಲ್ಲಿ ಯಾವ ಸೈಡ್ ಇಟ್ಟಾನ ಅದು?
ಈಗ ಒಳಗೆ ಐತಿ.
ಹ್ಞೂ ಹ್ಞೂ ಅದಕ್ಕೆ ಕಾಣಿಸ್ವತ್ತ. ಆಯ್ತು, ಇಲ್ಲೇ ಒಳಗೆ ಇಡ ಅನ್ಬೇಕು ಅವಂಗೆ. ಮತ್ತು ಬೇರೆ ಸಿಗ್ತಾ ನಿಮಗೆ?
ಬರುತ್ತಾರ.
ಅಲ್ಲಿ ದಾರ್ಯಾಗ ಬೇರು ಮಾರ್ಕೋತ ಕೂತಿರ್ತಾರಲ್ಲ ಅವ್ರ. ಚಲೋ ಆಯ್ತು ಬಿಡಿ, ಅವ್ರದ್ದು ಅಷ್ಟು ವ್ಯಾಪಾರ ಆಗ್ತೈತೆ.
ರಾಮದುರ್ಗ.
ಏನು ಹಾಕೋತ ಬಂದಾರ ನೋಡಿ, ಏನು ಹಾಕೊಂಡು ಹೋಗ್ಯಾರ? ಬ್ಲೂ ಬ್ಲೂ ಹಾಕೊಂಡು ಬಂದ. ರಾಮನಂತ ಗುಣದವ ನನ್ನ ಮಿಶಿ ಮಾವ.
ಐತೆ.
ಅದ ಅದ ಜಾನಪದ ಜಾತ್ರೆ ಅಂದ್ರಲ್ಲ, ಅದ್ರಾಗ ಐತೆ ಅದು.
ಹ್ಞೂ.
ನೋಡಿದ್ರೆ ಪೇರು ಕೊಟ್ಟೆ ಸ್ವಲ್ಪ. 2:30 ಆಗದ. ಚಿನ್ನನ್ ಕೆಲಸ ನೋಡಿ ಇಲ್ಲಿ. ಸ್ವಲ್ಪ ರೆಸ್ಟ್ ಮಾಡಬಾರ್ದ ಬಿಸ್ಲಾಗ? ಇದು ಯಾಕೆ ಬೇಕಾಗದಂತ ಕೆಲಸ?
ಮತ್ತು ನಾಳೆ ಸಂಡೇ ಬಂತು, ಸ್ಯಾಟರ್ಡೆ ಬಂತು ಅಂದೆಲ್ಲ ನೀರು ಹೋಗೋದಿಲ್ಲ.
ಹ್ಞೂ, ಅದೇ ಅನಾತಿಲ್ಲ ಸುರೇಖ.
ಹ್ಞೂ.
ನಾ ಶನಿವಾರ ಎಲ್ಲ ಬಾತ್ರೂಮ್ ತೊಳ್ಕೊತೇನಿ, ಮತ್ತು ರವಿವಾರ ಎಲ್ಲ ಕಂಪೌಂಡ್ ತೊಳ್ಯಾಕ ತೆಗಿತಾರೆ ದೊಡ್ಡ ಪೈಪ ಸಾಹೇಬ್ರ. ಮತ್ತು ಎಲ್ಲ ಇದು ಮಾಡಿದೆ. ಇವತ್ತು ಸಣ್ಣ ಪೈಪ್ಲೆ ಇಷ್ಟು ತೊಳ್ಕೊಂಡ್ಲೆ ಎಲ್ಲ. ಮತ್ತು ಆಮೇಲೆ ನಾಳೆ ಎಲ್ಲ ಬಾತ್ರೂಮ್ನ ತೊಳಿತೇನೆ ಅಂತ ಹೇಳಿ. ಯಾಕಂದ್ರೆ ಆಕಿಗೂ ಗೊತ್ತಾಗೈತೆ ಶನಿವಾರ ರವಿವಾರ ಎಲ್ಲ ಕಂಪೌಂಡ್ ತೊಳ್ಯಾಕ ತೆಗಿತಾರಂತ.
ಬಿಸಿಲು ಇದೆಯಲ್ಲ, ಈ ಸೈಡ್ ನಿಲ್ತೇರಿ ನೋಡಿ ಇನ್ನೂ ಸ್ವಲ್ಪ. ಮುಖದ ಮೇಲೆ ಬಿಸಿಲು ಬೀಳ್ತಾ ಇದೆ.
ಹ್ಞೂ.
ಇದೇ ಅದ್ರೊಳಗ.
ಹ್ಞೂ.
ಹಾಂ ಹ್ಞೂ, ಹೌದಲ್ಲ, ಹಿಂಗಿರ್ತೈತಿ ಇದು. ಯಾವ ಥರ ಐತೆ ನೋಡಿ ಹಚ್ಚೋದು ಅದು ಸೊಲ್ಯೂಷನ.
ಹ್ಞೂ.
ಮೊದಲು ಸೊಲ್ಯೂಷನ್ ಡಬ್ಬಗಳು ಬರ್ತಿದ್ವಲ್ಲ ರೀ,
ಹ್ಞೂ, ಅವು ಬೇರೆ, ಇವು ಬೇರೆ.
ಅದ್ರ ಒಳಗೆ ಎಲ್ಲ ಹಚ್ಚತ್ತೀರಿ ನಿಂಗೆ? ಅದಕ್ಕೂ ಹಚ್ಚಿದ್ರ?
ಇಲ್ಲಿ.
ಹಾಂ ಹಾಂ.
ಹ್ಞೂ.
ಏನೇನೇನು ತಂದಿಟ್ಕೊಂಡಿರ್ತಾರೆ ನೋಡಿ. ಕೋಗಿಲೆ ಒಂದು ಎಲ್ಲಿ ಕೂ ಕೂ ಅಂತ ಕೂಗ್ತಾ ಇದೆ ಗೊತ್ತಿಲ್ಲ. ಮಾವಿನಕಾಯಿ ಅಂತೂ ಏನು ಹೇಳೋದನ್ನೇ ಇಲ್ಲ, ಎಷ್ಟೊಂದು ಮಾವಿನಕಾಯಿ ಆಗ್ಬಿಟ್ಟಾವು. ಒಂದಾದ್ರೂ ಮಾವಿನಕಾಯಿ ನಂಗೆ ತಿನ್ನೋಕ್ಕಾಗ್ತದ? ಹುಳಿ ಹುಳಿ ಜುಟ್ಟು ಅಂತೇನ ನಂಗೆ ಹುಳಿನ ಆಗಲ್ಲ, ಆದರೂ ಮಾವಿನಕಾಯಿ ಸ್ವಲ್ಪ ತಿನ್ಬೇಕಂತ ಅನಿಸ್ತೈತಿ. ನೋಡೋಣ ಏನಾಗ್ತದೆ. ನಮ್ದು ಗಿಡದಾಗಿನ ತೊಗೊಂಡು ಮಾವಿನಕಾಯಿ ತಿನ್ಬೇಕಂತ ಯಾಕೆ ಅನ್ಸಲ್ಲ ಚಿನ್ನು?
ಹ್ಞೂ, ಹೋಟೆಲ್ ಇಲ್ಲ ನೀ?
<laughs> ಹಂಗಲ್ಲ, ಯಾಕೆ ನಮ್ದು ಅಂದಮೇಲೆ ನಾವು ಯಾಕೆ ಹರಿದು ತಿನ್ನಲ್ಲ?
ಹಾಂ.
ಹೂ
ಅದೇ ಹೇಳ್ದೆ ನಾನು, ಹೋಟೆಲ್ ಇದ್ದರೆ ಹರ್ದಿದ್ದೆ.
ಇದ್ರೂ ನಾವು ಹರಿದು ತಲೆ ಒಳಗೆ ಹಾಕೊಳ್ಳಲ್ಲ, ನಮ್ದು ತೊಗೊಂಡು ಬರಲ್ಲ.
ಹ್ಞೂ.
ಹೂವು ಅಲ್ಲೂ ಅಲ್ಲೇ ಬಿಡ್ತೇವೆ.
ಸರಿ.
ಯಾಕೆ ಹಂಗೆ ಮಾಡ್ತೀವಿ? ಬ್ಯಾರೆದವ್ರದಿಗೆ ಹೋದು ಅಂದ್ರೆ ಎಲ್ಲ ಹರ್ಕೊಂಬರ್ತೇವೆ ಹೋಗಿ. ಹ್ಞೂ,
ನಿಮ್ಮ ಮುಗಿಸ್ಬೋದು, ಇರಲಿ ಅಂತ ಗಾಡಿ ಮುಗಿಸಿ.
<laughs> ಹಂಗೆ ಯಾಕದ ಅಂಥದ್ದೇ ಬುದ್ಧಿ ನೋಡಿ ಎಲ್ಲ ಇಲ್ಲೆಲ್ಲ ಎಷ್ಟು ಇದಾಗತ್ತದ ಇದು. ಮಾವಿನಕಾಯಿ ನೋಡಿ, ಒಂದು ಮಾವಿನಕಾಯಿ, ಇಷ್ಟೊಂದು ಮಾವಿನಕಾಯಿ ಒಳಗೆ ಒಂದು ಮಾವಿನಕಾಯಿ ಆದ್ರೂ ತಿನ್ಬೇಕು ಅನ್ಸತೈತೆ. ಹಾಂ, ಕಿತ್ಕೊಂಡು ತಗೋಬೇಕು ಅನ್ಸತೈತಿ ಮಾವಿನಕಾಯಿ. ನೀವೆಲ್ಲ ಬಿಸ್ಲಾಗ ನಿಂತ್ಕೊಂಡು ನಮಗೆ ನೆರಳು ಕೊಡ್ತಾ ಇದ್ದಿಲ್ಲ ಗಿಡ. ಹಾಂ, ಮಾವಿನ ಮರ. ಹ್ಞೂ, ಎಷ್ಟೊಂದು ಗೊಂಚಲ ಗೊಂಚಲ ರೀ ಬಾ. ಅಲ್ಲಿ ನೋಡಿ ಎಷ್ಟು ಮ್ಯಾಲ ಗೊಂಚಲಗಳ. ಪೇಪರ್ ನೋಡೇ ಓದವ್ರು ಇದ್ದೀರಲ್ಲ, ಪೇಪರ್ ನೋಡೇ ಓದವ್ರು ಇದ್ದೀರಲ್ಲ, ಮತ್ತು ಯಾಕಷ್ಟು ಪ್ರಾಕ್ಟೀಸ್ ಮಾಡ್ತಾ ಇದ್ದೀರಾ?
ಹ್ಞೂ.
ಆರಾಮಾಗಿ ಬಿಂದಾಸಾಗಿ ಓದೋಗ್ರಿ.
ಜಾಸ್ತಿ ಓದೋದೇನು ಓದಕ್ಕೆ ಬರ್ತದೆ, ಅದೇನಿಲ್ಲ. ಖರೆ ಅಲ್ಲಿ ಒಂದೊಂದು ಸಲ ಸ್ವಲ್ಪ ಒಂದು ಓದ್ ಕಡೆ ಒಂದೊಂದು ಒಂದೊಂದು ಸ್ವಲ್ಪ ನಿಲ್ಬೇಕಾಗ್ತದೆ.
ಹಾಂ
ಮತ್ತು ಎರಡು ಸೆಂಟೆನ್ಸ್ ಕೂಡಿ ಓದೋದಿರ್ತದೆ.
ಹಾಂ, ಮತ್ತು ಆ ಥರ ಬರ್ಕೊಂಡಿಲ್ಲ ನೀವು?
ಅದು ಹಂಗಿರ್ತಾವೆ. ಹಂಗೆ ಸ್ವಲ್ಪ ನನ್ನ ಪೆಂಡಿಂಗ್ ಇದು ಲಾಸ್ಟಿಗೆ ಬರ್ತದೆ.
Thank you, ಚೆನ್ನಾಗಿ ಮಾತಾಡಿದ್ರಿ. ಆಯ್ತಾಯ್ತು, ಮಾತಾಡ್ತೀನಿ. ಚಿನ್ನು ಒಂದು ಅವಕಾಶ ಮಾಡಿಕೊಡ್ತಾ ಇದ್ದಾರೆ ಒಂದು ನನಗೆ.
ಇವತ್ತಿನ ಕಾರ್ಯಕ್ರಮಕ್ಕೆ ನಾನು ಆಯ್ಕೆ ಮಾಡಿದ ಭಕ್ತಿಗೀತೆ ನಿಮ್ಮ ಮುಂದೆ ಪ್ರಚಲಿತಪಡಿಸಲಿಕ್ಕೆ, ಹಾಡಲಿಕ್ಕೆ ಪ್ರಯತ್ನ ಮಾಡ್ತೇನೆ. Thank you, ಧನ್ಯವಾದ.
ಎಲ್ಲಿಟ್ಟಿದ್ದೀರಾ? ಅಲ್ಲಿರ್ಬೋದಲ್ಲ ಜಾಗ ಒಳಗೆ, ಅಲ್ಲಿ ಬಾಯ್ ಮಾಡಕ್ಕೆ.
ಬಾಯಪ್ಪ ಬರ್ತಾ ಇದ್ದೀರಿ? ಸರಿ, ಓಕೆ.
ಎಲ್ಲರಿಗೂ ಬೆಸ್ಟ್ ಆಫ್ ಲಕ್ ಹೇಳ್ರಿ, ಹ್ಯಾಪಿ ರಿಟೈರ್ಮೆಂಟ್ ಲೈಫ್ ಹೇಳ್ರಿ. ತರ್ಕೊಂಡಿತ್ತು ನೋಡಿ ಹೋಗಿ.
ಬರ್ತೀಯ ಮನೆಗೆ? ಎಲ್ಲ ಸ್ವಚ್ಛ ಮಾಡ್ಕೊಂಡು ಬರ್ತೀಯ? ಅಪ್ಪಾಜಿನ ಅದಿಯಲ್ಲ ಸೇಮ.
ಲಾಸ್ಟ್ ನಾರ್ಮಲ್ ಬಟ್ಟೆಗೆ ಬಂದು
ಲಂಗ್ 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 ಮಾಡ್ತಿದ್ದೆ, ಲಂಗ್ ತೆಗ್ದೆ ಈಗ. ಚಲೋ ಅನ್ಸತೈತಿ, ಅದಕ್ಕೆ ಮ್ಯಾಚಿಂಗ್ ಆಗೈತಿ. ಹ್ಞೂ, ಹೌದಾ? ಫೈನಲ್ ಎಂಡ್ ಪೋಸ್ಟಿಂಗ? ಮತ್ತೆಲ್ಲ ಪಾರ್ಟಿ ಗೀಟಿ ಮತ್ತೆಲ್ಲ ಜೋರ್ಲ. ಹಾಂ, ಗೊತ್ತಾದ.
ಶುಗರ್ ಜ್ಯೂಸ್.
ಛೇ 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 ಛೇ, ಅಲ್ಲಿ ಪಾಕದು ತಿನ್ ಬರ್ರಿ.
ಅಲ್ಲಿ ಹೋಗೋದಿಲ್ಲ.
ಯಾಕ?
ಅವರೆಲ್ಲ ಇದ್ರ ಸಾಕ ಕೊಡ.
ಅಭ್ಯಾಸ ನಡ್ದೈತಿ. ನಾಳೆ ಎಂಡ್ ಪೋಸ್ಟಿಂಗ್ ಐತೆ ಅಂತ ಅವಳ್ದು ಎಲ್ಲ ಇದು ಮಾಡ್ಕೊಳಕಿದಾಳ. ಮತ್ತು ಟೈಮ್ 5:30 ಆಗೈತಿ. ನಾನು ಸ್ವಲ್ಪ ಎಲ್ಲ ನಂದೆಲ್ಲ ಕೆಲಸಗಳು ಮಾಡ್ಕೋತೇನೆ, ಭಾಳ ಕೆಲಸ ತುಂಬ.
5:30 ಅಲ್ಲ, 6:30.
ಹೌದಲ್ಲ, ನನಗೆ 5:30 ಯಾಕೆ ಅನ್ಸತೈತಿ ಇನ್ನು. ಎಲ್ಲರಿಗೂ ಮಾತಾಡ್ಸಿ ಬರ್ಲಿ ಸ್ವಲ್ಪ ಹೊರಗಡೆ ಹೋಗಿ ಗಾಳಿಗೆ. ಫುಲ್ ಸೆಕೆ ಆಗತೈತಲ್ಲ ಮನ್ಯಾಗ. ನಂತೂ ಇಲ್ಲಿ ಕುತ್ಕೊಂಡು ಎಲ್ಲ ಶಾರ್ಟ್ಸ್ಗಳೆಲ್ಲ ಎಡಿಟಿಂಗ್ ಮಾಡ್ಕೋತ, ಅವಾಗಿಂದ ಎಡಿಟಿಂಗ್ ಮಾಡ್ಕೋತ ಕೂತ್ಬಿಟ್ಟಿದ್ದೀನಿ. ಎಲ್ಲ ಶಾರ್ಟ್ಸ್ಗಳು ಬಿಡಾತೇನು, ವಿಡಿಯೋಸ್ ಬಿಡಾತೇನು. ಒಡಪದಂತೂ ಏನು ಓಡ್ತಾ ಇದೆಯಪ್ಪ, ಏನು ಹೇಳೋದೆ. ನನ್ ನಿಜವಾಗ್ಲೂ ನಮ್ಮ ಇದ್ರೊಳಗೆ ಉತ್ತರ ಕರ್ನಾಟಕದನ್ನ ಲಕ್ಕಿ ಅದೇವಂತ ಅನಿಸ್ತಾ ಇದೀವಿ, ಮಾತಾಡ್ಕೋತಾ ಇದೀವಿ. ನೋಡೋಣ, ಏನಾದರೂ ನಿಮ್ಮ ಸಲುವಾಗಿ ಒಳ್ಳೆ ಒಳ್ಳೆ ತೊಗೊಂಬರ್ತೇವೆ ನಾವು. ಒಂದು ಸ್ವಲ್ಪ ಅವಕಾಶ ನಮಗೆ ಕೊಡ್ರಿ, ಯಾಕಂದ್ರೆ ಇಷ್ಟು ನೀವು ನಿಮಗೆ ಏನು ಇಷ್ಟ ಆಗ್ತದಂತ ನಮ್ಗೆ ಗೊತ್ತಾಗೈತಿ ಈಗ. ಗೊತ್ತು, ನೀವು ಮಾಡಿಕೊಟ್ಟಿರಲ್ಲ, ನಿಮ್ಮ ಸಲುವಾಗಿ ಭಾಳಷ್ಟೆಲ್ಲ ಹೊಸ ಹೊಸ ತರ್ತೀವಿ ನಾವು. ಮತ್ತು ಭಾಳ ಭಾಳ ಚೆನ್ನಾಗಿ ಚೆನ್ನಾಗಿ ಮಾಡ್ತೀವಿ. ಆಮೇಲೆ ಹಾಲದು ಕಾಸಾಕಿರ್ತೀನಿ ನಾನು, ನಂದು ಕೆಲಸ ಅದಾವೆ. ಚಿನ್ನೊಂದು ಈಗ ಅಲ್ಲಿ ನಮ್ಮ ರಿಲೇಟಿವ್ಸ್ ಆಗ್ಬೇಕು ಅವ್ರ ಬಾಬು ಅಣ್ಣ ಅಂತ ಹೇಳಿ, ಮತ್ತು ಅವರು ಮತ್ತೊಬ್ಬರು ಜಡ್ಗಿ ಅಣ್ಣ, ಆಮೇಲೆ ಮತ್ತೊಬ್ಬರು ಸಂಜು ಅಣ್ಣ ಅಂತ ಭಾಳ ಜನ ನಮ್ಮದೆಲ್ಲ ಅವ್ರು ಹೇಳೋ ನಮ್ಮ ಮನೆಯವ್ರ ಜೊತೆನೇ ಬ್ಯಾಚ್ ಅವ್ರದ್ದಿತ್ತು. ಅವರೆಲ್ಲ ಈಗ ರಿಟೈರ್ಮೆಂಟ್ ಆಗ್ತಾ ಇದ್ದಾರೆ. ರಿಟೈರ್ಮೆಂಟ್ ಕಾರ್ಯಕ್ರಮ ಚಿನ್ನು ಹಾಡ ಅನ್ನೋದು ಎಲ್ಲ ಬರ್ಕೊಂಡು ಹೋಗಿದ್ದು ಎಲ್ಲ ಮಾಡಿದ್ದಾರೆ, ಅವೆಲ್ಲ ಮಾಡ್ತಾರಲ್ಲಿ. ಮತ್ತು ನಮಗೂ ಬಾ ಅನ್ನತ್ತಿದ್ರು, ನಮಗೂ ಟೈಮ್ ಸಿಗಲಿಲ್ಲ ಹೋಗಾಕ. ಅಪ್ಪಂದು ಎಕ್ಸಾಮ್ದೆಲ್ಲ ತಯಾರಿ ಮಾಡ್ಕೋತಾ ಇದ್ದಾನೆ. ಮತ್ತು ನಾನು ಇದೆಲ್ಲ ಶಾರ್ಟ್ಸು ಅದು ಇದು ಬಿಡ್ಕೋತ ಕೂತಿದ್ದೀನಿ. ಮತ್ತು ಈಗ ಎಲ್ಲ ಹಾಲದು ಕಾಸೋದದ, ಎಲ್ಲ ಕೆಲಸ ಮಾಡೋದದ. ಸಾವಕಾಶ ಚಾ ಕುಡಿಯೋದು. ಇಲ್ಲೇ ಯಾವಾಗಲೂ ಕೇಸ್ಕೊತ್ ಕೂತಿದ್ದಾಳೆ ನೋಡಿ. ಅಂತ ನೋಡಿ, ಇದೆಲ್ಲ ಹಿಂಗೆ ಕೆನೆ ಎಲ್ಲ ಗಟ್ಟಿಯಾಗಿ ಬಿಡ್ತದೆ ನೋಡಿ ಹಿಂಗೆ. ಅದಕ್ಕೆ ಏನು ಮಾಡಿರ್ತೀನಿ, ಹಿಂಗೆ ಸ್ಪೂನ್ಲೆ ಹಿಂಗೆ ಕೆನೆ ಎಲ್ಲ ತೆಗೆದು ಹಿಂಗೆ ಇದ್ರೊಳಗೆ ಹಾಕ್ಬಿಟ್ಟಿರ್ತೀನಿ. ಇಲ್ಲ ಒಣಗಿ ಕಟ್ರಾಗಿ ಬಿಡ್ತದೆ ಇದು. ಹಾಲು ಕಾಸುವಾಗ ಚೆನ್ನಾಗಿ ಕೆನೆ ಬರ್ತದೆ, ಎಲ್ಲ ಪಾತ್ರೆಗೆ ಹೊತ್ಕೊಂಡು ಬಿಡ್ತದೆ. ಅದಕ್ಕೆ ಸ್ವಲ್ಪ ಈ ರೀತಿ ಮಾಡಿದೆ ಅಂದ್ರೆ ಚಿನ್ನುಗೂ ಇಷ್ಟ ಆಗ್ತದೆ. ಪಾಪ ಕಿರಿಕಿರಿ ಮಾಡ್ಕೊಂಡು ಕೊಡ್ತಾ ಸುಳ್ಳು ಹೀಗೆಲ್ಲ ನಾಶ ಮಾಡ್ತೀಯ ಅಂತ ಹೇಳಿ ಅದಕ್ಕೆ ಸ್ವಲ್ಪ ಇದು ಮಾಡಿದೆ. ಮತ್ತು ಇಲ್ಲಿ ಚಾ ಮಾಡಕ್ಕೆ ಇಟ್ಟಿದ್ದೀನಿ ನೋಡಿ. ಹಾಲು ಸ್ವಲ್ಪ ನೋಡಿ ಬಂದ ಮಾಡಿಬಿಡಬೇಕು. ಮೊಳಕೆ ಕಾಳುಗಳು ರೆಡಿ ಆಗ್ತಾ ಇದ್ದಾವೆ, ಮುಗಿತಾವೆ, ಮತ್ತೆ ರೆಡಿ ಮಾಡ್ತೀನಿ. ಎಷ್ಟು ಅವಾಜ್ ಮಾಡ್ತೀರಾ? ಅದ ಬರೋ ಮಟ್ಟ ಸಮಾಧಾನ ಇಲ್ಲ, ಕಿವಿ ಇಲ್ಲ.
ಅಪ್ಪು, ಲೈಟ್ ಹಚ್ಚು. ಒಂದು ರೌಂಡ್ ಇವ್ರು ಬಂದಾಗ ಚಿನ್ನು ಗಾರ್ಡನ್ ಒಂದು ರೌಂಡ್ ಹಾಕಿ ಹೋಗೋದೇನು ಸಮಾಧಾನ ಆಗಲ್ಲ. ಫ್ರಾಗಿಶ್ ಅದ ನೋಡಿ ಇಲ್ಲಿ. ಸ್ಮಾಲ್ ಇದೆಲ್ಲ ಹೂವು ಪಾರಿಜಾತ ಹೂವು ಆಗ್ತಾ ಇದಾವೆ. ಕೊತ್ತಂಬರಿ ಸೊಪ್ಪು ತಾಜಾ ಫ್ರೆಶ್ ಕೊತ್ತಂಬರಿ ಸೊಪ್ಪು ಐತಿ. ಫ್ರಾಗ್ ಏನು ಜಿಗಿಯತ್ತೈತೆ ಸಣ್ಣ ಫ್ಲವರ್. ಹೆಂಗೆ ಚಲೋ ಅನ್ಸತ್ತೈತೆಲ್ಲ, ಎಷ್ಟು ರಿಲ್ಯಾಕ್ಸ್. ಖಾಲಿ ಆಯ್ತು ನೋಡಿ. ಡಿಸ್ಕಷನ್ ಬಂದ ತಕ್ಷಣ ಅಪ್ಪ ಮಗಳು ಅದಾತಪ್ಪ ಇದಾತಪ್ಪ ಅದಾಯ್ತು ಇದಾಯ್ತು ಅಂತ ಹೇಳಿ.
तुका बस का कशाला ते आम्ही काय तर बोलत असले उगाच काहीतरी काय तर.
ನೋಡಿದ್ರ
ಪ್ರೆಗ್ನೆಂಟ್ ಇದ್ದಾಗ ಎಷ್ಟು ವಯಸ್ಸಿತ್ತು?
ಅವ್ರಿಗೆ ಹೇಳ್ರಿ. ಹೇಳಿ ಚಾಲು ಆತ್ ನೋಡಿ ತಿನ್ನಾಕ.
2000.
ಒಂದು ದ್ರಾಕ್ಷಿ, ಒಂದು ದ್ರಾಕ್ಷಿ ನಡೀತದ, ನ್ಯಾಚುರಲ್ ಅಲ್ಲ. ಇಷ್ಟು ವಾಂಡ ಮನೆ ನ್ಯಾಚುರಲ್ ಖರೆ ಅದು ಇದನ್ನ ಭಾಳ ಆದ್ರು.
ಬಾಳೆಹಣ್ಣು. ಮತ್ತೆ.
ರಾನು ಬಂದ್ ಮಾಡ್ರಿ. 10 ಗಂಟೆ ಆಗ್ಲಿಕ್ಕೆ ಬಂದದ ನೋಡಿ. ಅಪ್ಪುನು ಊಟ ಮಾಡ್ದ, ಚಿನ್ನೂ ಊಟ ಮಾಡಕ್ಕೆ ಕುಂತಾರ, ಶಾಂಭವಿನೂ ಊಟ ಮುಗ್ಸ್ಯಾಳ. ನಾನು ಸ್ವಲ್ಪ ಏನಾದರೂ ತಿಂದ ಊಟ ಮಾಡಿ ಈ ವಿಡಿಯೋನ ಇಲ್ಲೇ ಮುಗಿಸ್ತೇನೆ. ನಿಮಗೆ ಇಷ್ಟ ಆಗ್ತದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿತ್ತಂದ್ರೆ ಏನು ಮಾಡ್ಬೇಕು ನೀವು? ಲೈಕ್ ಮಾಡಬೇಕು, ಶೇರ್ ಮಾಡಬೇಕು, ಸಬ್ಸ್ಕ್ರೈಬ್ ಮಾಡಬೇಕು, ಕಮೆಂಟ್ ಮಾಡೋಕೆ ಮರ್ಯಾಕೆ ಹೋಗಬೇಡಿ. ವಿಡಿಯೋ ನೋಡಿ ಸಲುವಾಗಿ ನಮ್ಮ ಕಡೆಯಿಂದ ನಿಮಗೆ ಬಹಳಷ್ಟು ಧನ್ಯವಾದ ನೋಡಿ. ಮತ್ತೇನು ಹೇಳಿದ್ದೀನಿ ನಾನು, ಈ ಕ್ಷಣ ನಿಮ್ದದ, ಎಲ್ಲರೂ ಎಂಜಾಯ್ ಮಾಡಿರಿ. ಹಾಂ.